ಇವತ್ತು ಹಿಂಗಾರ ಮಾಡಿ ಮದ್ವೆ ಹಾಕಿ ನಾನು ಕುರ್ಗಾರ ಹುಡುಗ ಮದ್ವೆ ಹಾಕಿ.
ಲೇ ಹುಚ್ಚಿ, ಅವನ್ ಲಗ್ನ ಹಾಕಿನಂತೆಲ್ಲ ನನ್ನ ಲಗ್ನ ಆಗ್ಲಿ, ನಿನ್ನ ಲಗ್ನ ಆಗ್ಬೇಕಂತೇಳಿ 3 ತಿಂಗಳದಿಂದ ಕಾಯ್ಕೋತ್ ಕೂತಿನ್ಲೇ ಈ ರಣಧೀರ್ ಸೂರ.
ನೀನು ನನ್ನ ಲಗ್ನ ಆಗ್ತೀಯ ಲೇ? ಮೊದಲು ನಡ ಗಟ್ಟಿತಿಲ್ ನೋಡ್ಕೊಂಡಿಂದ ಆಮೇಲೆ ನನ್ನ ಲಗ್ನ ಆಗಕತ್ತ.
ನನ್ನ ನಡ ಗಟ್ಟಿ ಐತಿಲ್ಲ ಅಂತ ಅನ್ಬೇಡ್ಲಿ ನನ್ನ ಬಂಗಾರಿ.
ಹಾ ಹಾ
ಮೊನ್ನೆ ಇದ ನಡಕ್ ಹಗ್ಗ ಕಟ್ಟಿಕೊಂಡ ನಮ್ಮ ಹೊಲದಾಗ ಕಬ್ಬಿನ ಗಾಡಿ ಸಿಕ್ಕೊಂಡ್ರ ಇದ ನಗಕ್ ಹಗ್ಗ ಕಟ್ಕೊಂಡ ಜರ ಜರ ಫ್ಯಾಕ್ಟ್ರಿ ತಕ ಜಕ್ಕೊಂಡು ಹೋಗಿರುವ ಮಗ ದಿನ.
ಕಬ್ಬಿಗೆ ಬಿಡ್ತಿ.
ಅವನು ನಿನ್ನ ಟ್ರ್ಯಾಕ್ಟರ್ ಕಟ್ಕೊಂಡು ಜಗ್ಗಿಲ್ಲವ್ರು ಒತ್ತು ನೀರು ತಗೊಂಡ್ ಜಗ್ಗಿರ್ಬೇಕಂತಿನ. ಅಲ್ಲಲ್ಲಿ ಅವನು ನನ್ನ ಜೋಡಿ ನೀ ಗುದ್ದಾಡಕ್ ಬರ್ತಿಲ್ಲ, ಒಟ್ಟೆ ತಲೆ ಕೆಡಿಸ್ಕೋಬೇಡ.
ನೀವು ಹುಚ್ಚಿಗೆಂಡೆ.
ನೀ ಮದ್ವೆ ಆಗೋದಲ್ಲ ಕನ್ಸಿನ ಮಾತಪ್ಪಿ. ಅಲ್ಲಲ್ಲಿ ನಾನು ಮದ್ವೆ ಹಾಕಿನಂತಿಲ್ಲ, ಏನಾರು ನೋಡಿ ನೀನು ಮದ್ವೆ ಆಗಿಲ್ಲ ನಾನು.
ಏನ್ ಕಡಿಮೆ ಐತ್ಲೆ ಈ ಬಾಡಿಗೆ?
ಹಾ
ಸುದೀಪ್ ನಂಗ ಹೈಟ್ ಅದೀನಿ, ದರ್ಶನ ನಂಗ ಬಾಡಿ ಬೆಳೆಸಿನಿ, ಮತ್ತ ದೊಡ್ಡನ ನಂಗ ವೇಟ್ನು ಅದೀನಿ.
ಏ
ಅಷ್ಟ ಅಲ್ಲ, ಸಾಧು ಕೋಕಿಲ್ ನಂಗ ಕಾಮಿಡಿ ಕಾಮಿಡಿ ಮಾಡ್ತೀನಿ.
ಮತ್ತೆ
ಮತ್ತೇನ್ ಬೇಕ್ಲೇ ನಿನಗ?
ಅಪ್ಪಿ, ಪ್ರೀತಿ ಮಾಡಕ ಮದ್ವೆ ಆಗಿ ಅವನು ಶಕ್ತಿ ಬರಕ ಹೈಟ್ ವೇಟ್ ಇದ್ರ ನಡೆಯಂಗಿಲ್ಲ. ಏನೇ ಇದ್ರು ದುಡು ದುಡು ತಿನ್ಬೇಕು. ಪ್ರೀತಿ ಮಾಡಿಸಿದ್ನಲ್ಲ, ನೀ ಎತ್ತಿದ ದುಡು ತಿನ್ಬೇಕಷ್ಟ.
ಲೇ ಹುಚ್ಚಿ, ದುಡ್ಯಾಕಂದ್ರ ನನ್ನ ಓಣ್ಯಾಗ ಈ ಬಬಲೆ ಎತ್ತಿದ ಕೈ ಮಗ ಅದಾನ.
ಹೌದಾ?
ಹಿಂಗಾಗಲ್ಲ ರಾತ್ರಿ ದುಡ್ದ ದುಡ್ದ 3 ಎಕರೆ ಹೊಲ
ಹಿಡಿದೆ ಅನ್ನಂಗತ್ 3 ಎಕರೆ ಹೊಲ ಹಿಡ್ದ್ಯಾ?
ಇಲ್ಲ, 3 ಎಕರೆ ಹೊಲ ನಮ್ಮೂರ ದನ್ಯಾರ್ಗಿ ಮಾರೀನಿ.
ಮಾಮ ನೋಡೋನು.
ಯಾವಂಗಲ್ಲಿ?
ನಮ್ಮೂರ ದನ್ಯಾರ್ಗಿ ಮಾರೀನಿ. ಇನ್ನೊಂದ್ 2 ಎಕರೆ ಐತೆ. ಇನ್ನು ನಿನ್ನ ತಕ್ಕ ಹಗಲ ರಾತ್ರಿ ದುಡುದು ದುಡುದು ನಿನಗೊಂದ್ 2 ಮಕ್ಳಾಗನ ಆತರ ಹೆಸರ್ಲಿ ಹಸ್ತಿನ ತಗೋಲಿ ಬಂಗಾರಿ.
ಅಯ್ಯೋ ಬಾರೋ ನನ್ನ ಸಿಂಗಾರ. ಲೇ ಬಾಯ್ ಬ್ಯಾಡೋ ಮರ, ನೀ ನನಗೆ 2 ಎಕರೆ ಹೊಲ ಹಚ್ಚೋದು ಬೇಡ, ನನ್ನ ಮಕ್ಕಳಿಗೆ ಹಚ್ಚೋದು ಬೇಡ, ನಾನು ನಿನ್ನ ಮದ್ವೆ ಆಗೋದು ಬೇಡ.
ಚಿನ್ನು
ಸರಳ ಹೇಳಕತ್ತೀನ, ಹೋಗ್ಬೇಡ. ಇಲ್ಲಿ ಯಾವ್ದಾರ ನಾನು ಅಲ್ಲಿ ಯಾವ್ದಾರು ಒಂದು 3 ಬಿಟ್ಟಿದ್ದು ಇರ್ತತಲ್ಲ ಹೆಂಗ
ಚಿನ್ನು ಗೊತ್ತನ್ರಿ?
ಚಿಪ್ಪಾಡ್ ಹೇಳಿ.
ಆಕಿನ ಹೋಗಿ ಮದ್ವೆ ಆಗ. ನಿನಗ ಆಕಿಗೆ ಅವನವನು ಸಂತಿ ಸಂತಿ ಕೂಡ್ತೈತೆ ಅಂತ ನಮ್ಗಿದು ಯಾಕ್ಲೆ?
ಹಂಗ ಅನ್ಬೇಡ್ಲಿ ನನ್ನ ಬಂಗಾರಿ, ನಾ ನಿನ್ನ ಸೋದರ ಮಾವದೀನಿ, ಸಾಕಟ್ಟ ಸಾಲಿನೂ ಕಲ್ತೀನಿ.
ಹಾ ಹೌದೌದು,
ಮುಂದ ನೌಕರಿ ಗೀಕ್ರಿ ಸಿಕ್ರ ನಿನ್ನ ಮಹಾರಾಣಿ ಹಂಗ ನಡ್ಕೋತೀನಿ.
ಅದೇನೋ ಅಂತಾರಲ್ಲ, ನಿನ್ನಂತವಂಗ ಸರ್ಕಾರದವ್ರು ನೌಕರಿ ಕೊಟ್ರೆ ಮುಗ್ದು ಹೋತ. ಮುಂಗೈಗೆ ಎಣ್ಣೆ ಹಚ್ಚಿ ಲಾಭ ಲಾಭ ನಿಂತ ಹೊಯ್ಕೋದಷ್ಟು ಉಳಿತೈತಿ. ಲೇ ಲೇ ನಿನ್ನಂತವಂಗ ಎಲ್ಲಿದ್ ಕೊಡ್ತಾರಲ್ಲ ನೌಕರಿ, ಸರ್ಕಾರ ನೌಕರಿ ಅಂತ ಹೊಯ್ಕೊಂತ ಹೋಕಾರ ಅವ್ರ.
ಲೇ ಬಂಗಾರಿ, ನನ್ನಂತ ಉಡಾಳರ ಈ ಸರ್ಕಾರ ತುಂಬ ನೌಕರಿ ಮಾಡೋರ ಏನೂ ಬರ್ಯಾಕ ಬರ್ಲಾರ್ದನ ಊರಾಗ ಉಡಾಳ ಗ್ಯಾಂಗ ಕಟ್ಟಿಕೊಂಡ MP MLA ಆದವ್ರ ಹೆಂಡ್ರ ಕೈಯಾಗ ಗುಲಾಮರಾಗ್ಯಾರ. ಅಷ್ಟ ಅಲ್ಲ, ಹಗಲತ್ತ ಸಾಲ್ಯಾಗ ಕುಂತ ನಿದ್ದಿ ಮಾಡೋ ಹೈಸ್ಕೂಲ್ ಮಾಸ್ತರ್ಗಳದಾರ. ಈ ಊರು ಹಾಳು ಮಾಡ್ಬೇಕಂತ 80% ಇದ್ರ ಈ ಊರು ಉದ್ಧಾರ ಮಾಡ್ಬೇಕಂತ 20% ಅದಾರ ನೋಡ್ಲಿ ಈ ಸರ್ಕಾರ ತುಂಬಾ ನೌಕರಿ ಮಾಡೋರ.
ಬಾ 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 ಬಾ. ಅಲ್ಲ, ಸರ್ಕಾರದಾಗ ನೌಕರಿ ಮಾಡೋರು ಇಂಥ ನೀತಿಗೆಟ್ ನನ್ನ ಮಕ್ಳು ಅದಾರ ಹಂಗಾಯ್ತು. ಡ್ಯೂಟಿ ಮಾಡೋರು ಮೂರು ಬಿಟ್ಟಾರ ಅನ್ನಂಗಾಯ್ತು.
ನನ್ನಂತ ಉಡಾಳೋರ ಈ ಸರ್ಕಾರ ತುಂಬ ತುಂಬಿಕೊಂಡಾರ್ಲಿ. ಅದ ಅಂದಾರ್ಲ, ಏನೂ ಬರ್ಯಾಕ ಬರಲಾರ್ದವನಿಗೆ ಶಗನಿ ಬುಟ್ಟಿ ತಪ್ಪಿಲ್ಲ ಅಂತ.
ಏನ?
ಮತ್ತ ಏನೂ ಬರ್ಯಾಕ ಬರ್ಲಾರ್ದಂಗ ಶಗನಿ ಬುಟ್ಟಿ ತಪ್ಪಿಲ್ಲ, ಇನ್ನು ಬರ್ಯಾಕ ಬಂದವನಿಗೆ ದರ್ಬಾರ್ ತಪ್ಪಿಲ್ಲ ಅಂತ. ಹಿಂಗಂತ ನಮ್ಮ ಬಿಬಿ ಪೊಲೀಸ್ ಕವಿಗಳು ಈ ನಾಟಕದಾಗ ಒತ್ತಿ ಒತ್ತಿ ಹೇಳ್ಯಾರ ನೋಡ. ಇಂದಲ್ಲ ನಾಳೆ ಈ ನಿಮ್ಮ ಸೋದರ ಮಾವ ಈ ಸರ್ಕಾರ ನೌಕರಿ ಮಾಡೇ ಮಾಡ್ತಾನ.
ಅಯ್ಯಯ್ಯಯ್ಯಯ್ಯ, ನೀ ಸರ್ಕಾರ ನೌಕರಿ ಮಾಡೋದು ಆಮೇಲೆ ನನ್ನ ಮದ್ವೆ ಆಗ ನೋಡೋಣಂತ. ಏ ದಾರಿ ಬಿಡ್ಲಿ, ಅವನು ಹೋಗ್ಕನ್ ಹೊತ್ತಾಗತ್ ನನಗೆ. ದಾರಿ ಬಿಡ.
ನೀವು ಹುಚ್ಕೊಂಡೇನ್ರಿ?
ನಿಂತರ ನಿಂದಿರ್ಲಿ ನನ್ನ ಬಂಗಾರಿ, ನನ್ನ ಒಲವಿನ ಸಿಂಗಾರಿ, ನಿನ್ನ ಕೈ ಹಿಡಿದು ಕುನ್ಯಾಕಂತ ರೆಡಿಯಾಗಿ ನಿಂತೈತ್ ನೋಡ್ಲೆ ಇಂದಿ ಈ ಮುಳುವಾಡದ ಹೋರಿ.
ಶಾನೆಗಂದಿ ಹೆಂಗಂತೀಯ?
ಹಾಡಿ ಹೋಗು ಬಾರಲೆ ನನ್ನ ಗಿಡ್ಡನ ಪೋರಿ.
ಗಿಡ್ಡದಿನ ಅಲ್ಲಿ ಮಾತಾಡ್ತಿಲ್ಲ, ಹೊಡೆ ಗಿಚ್ಚಿಗಿಲ್ಲ.
ನಡುವೂರಾಗ ಕಡದರ ಕಡಿಲಿ ತರುತ್ತಿನ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಖಾಲಿ ಅದ್ರೇನ್ರಿ?
ಹಾಗೆ ಹೋಗ್ಲಿ ನೋಡೋಣ, ಖಾಲಿ ಇಲ್ರಿ ಈಗ.
ಖಾಲಿ ಅದ್ರೇನ್ರಿ? ಕಬ್ಬಿಗೆ ಬರ್ತೀರೇನ್ರಿ?
ಏ ಒಳ್ಳೆ ಡ್ಯಾನ್ಸ್ ಮಾಡಕ ರೆಡಿನಾ?
ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರುತಿನ ಕಡೆಗಾಗಿ ಬಾಗಿ ಕಲ್ತಾಗಿಲ್ದಿಲ್ಲ, ಗೆಳತಿ ನೋಡು ನಮಗುದಿಲ್ಲ, ಸಚಾಕಿ ಕೊಲ್ತಿನ ನಾ ಇಲ್ಲ, ಏನಕ್ಕತಿ ಆಗಲಿ ಗೆಳತಿ ನಿಲ್ಲ ಸಂಬಂಧ, ಏನಕ್ಕತಿ ಆಗಲಿ ಗೆಳತಿ ನಿಲ್ಲ ಸಂಬಂಧ.
ಸಾಲಿಗೆ ನಿನ್ನ ಹೋಗಾಕಿ ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ ಆಗದ ಮದಿನಲ್ಲ ಗೆಳತಿ ಬಾಳ ಬಲ್ಲ. ನನ್ನ ಬಾಳ ಏಳು ಆನಂದ ಆಗೈತಿ ನೀ ಹೋದ ಮ್ಯಾಗ. ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅಯ್ಯೋ.
ಗಾಡಿ ಸೌಂಡ ಕೇಳಿದ ಓಡಿ ಬರುವಾಗಿ, ಗಾಡಿ ಜೋರ ಹೊಡೆಯನ ಜಗಳಡಿ ಮಾತಾ ಬಿಡುವಾಗಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರೆಯುವಾಗಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಮಾಡಿದಾಕಿ. ನನ್ನ ನಿನ್ನ ತಂಗಿ ಬೇರೆಯಾದರು ಪ್ರೀತಿ ಒಳಗ ಕುಡ್ಸನ ಆ ದೇವರು. ಯಾವ ಜನ್ಮ ಪುಣ್ಯದ ಫಲವೋ ದೇವತೆ ಅಂತ ನೀ ಸಿಕ್ಕಿ. ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಯಾಕೋ ಮಾವ?
ಹೇಳು ಹುಡುಗಿ.
ಅಲ್ಲ, ನನ್ ಮದುವೆ ಆಗ್ತಿ ಅಂದಂಗೈತ.
ಹಾಂ, ಮತ್ತೆ ಆಗಾಕ ರೆಡಿಯಾಗಿ ನಿಂತೀನಿ.
ಹೌದಲ್ಲ?
ಹಾಂ, ನೆಕ್ಸ್ಟ್ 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 ನಿನಗೆ ಎಣ್ಣಿನ ಬಿಡ್ತೀನಿ ತಗೋ.
ನೆಕ್ಸ್ಟ್ ಬಂದು ಹೇಳ್ತೀನಂತ. ಬರ್ಲಾ? ಟಾಟಾ.
ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ.